ಇದು ಮೊದಲನೇ ಸಿನಿಮಾ ನನಗೆ ಗೊತ್ತಿಲ್ಲ, ಮೊದಲನೇ ಸಿನಿಮಾನ ತುಂಬ ಚೆನ್ನಾಗಿ, ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಬನ್ನಿ ಬನ್ನಿ. ಕಂಗ್ರ್ಯಾಚುಲೇಷನ್ಸ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. ನಾಯಕ ನಾಯಕಿ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿರ್ದೇಶಕರು ಅಷ್ಟೇ, ಇಬ್ಬರು ಅದ್ಭುತವಾಗಿ ಆನ್ ಸ್ಕ್ರೀನು ಅಷ್ಟೇ ಚೆನ್ನಾಗಿ ಕೆಮಿಸ್ಟ್ರಿ ಕಾಣಿಸ್ತಾ ಇದೆ. ಹಾಡುಗಳು ತುಂಬ ಚೆನ್ನಾಗಿದೆ. ಶಶಾಂಕ್ ಶೇಷಗಿರಿ ಅವರ ಮ್ಯೂಸಿಕ್ ಅನ್ಸುತ್ತೆ. ಸೊ ಹಂಗಾಗಿ ಚಂದನಿಗೆ ನಿಮಗೆ ಆಲ್ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದರೆ. ಅಂದರೆ ಎಮೋಷ್ನಲ್ ಸೀನ್ಸು ಎಲ್ಲೂ ನಮಗೆ ಇವರು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿಲ್ಲ, ಅಷ್ಟು ಚೆನ್ನಾಗಿ ಮೂಡ್ ಬಂದಿದೆ. ಸಾಂಗ್ಸ್ ಇರ್ಬೋದು ಆ್ಯಂಡ್ ಆ್ಯಕ್ಷನ್ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮೂಡ್ ಬಂದಿದೆ. ನಿರ್ದೇಶನ ಅಷ್ಟೇ, ಎಲ್ಲ ಸೀನ್ಸು ನಮಗೆ ಮನಸ್ಸು ಮುಟ್ಟೋ ಹಾಗೆ, ಅಂದರೆ ಈಗಿನ ಟ್ರೆಂಡ್ಗೆ ಏನು ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ಕಮರ್ಷಿಯಲ್ ಎಲಿಮೆಂಟ್ಸ್ ಎಲ್ಲನೂ ಇದೆ. ಅಂದರೆ ಇಂಥ ಏನೋ ಟೀನೇಜರ್ಸ್ಗೆ ಮಾತ್ರ ಅಂತಲ್ಲದೆ ಎಲ್ಲ ಏಜ್ ಗ್ರೂಪ್ ಅವರು ನೋಡೋ ಅಂಥ ಸಿನಿಮಾ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡೋ ಅಂಥ ಸಿನಿಮಾ. ಮ್ಯೂಸಿಕ್ ಇರ್ಬೋದು, ಫೈಟು, ಆ್ಯಕ್ಷನ್ನು, ಹಾಡುಗಳು, ಲಿರಿಕ್ಸು, I think ತುಂಬ ಅದ್ಭುತವಾದಂಥ ಲಿರಿಕ್ಸು. ಪ್ರಮೋದ್ ಮರವಂತೆ ಎಲ್ಲರೂ ತುಂಬ, ಮೋಹನ್ ಅವರು ಎಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆ್ಯಂಡ್ ಸಿನಿಮಾಟೋಗ್ರಫಿ ಮಾತಾಡಲೇಬೇಕು, ಅಷ್ಟು ಅಚ್ಚುಕಟ್ಟಾಗಿ ನಮಗೆ ಕೂತ್ಕೊಂಡು ಟೈಮು ಹೋಗೋದೇ ಇಲ್ಲ ಅಷ್ಟು, ಅಂದರೆ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾಟೋಗ್ರಫಿ ಇರ್ಬೋದು. ಆ್ಯಂಡ್ ಓವರ್ ಆಲ್ I think ನನಗೆ ಆ ಎಫರ್ಟ್ ಇಷ್ಟ ಆಯಿತು. ಪ್ರತಿಯೊಬ್ಬರು ಅವ್ರ ಡಿಪಾರ್ಟ್ಮೆಂಟಿಂದ ಅಷ್ಟು ಚೆನ್ನಾಗಿ ಎಫರ್ಟನ್ನು ಹಾಕಿದ್ದಾರೆ. ಆ್ಯಕ್ಷನ್ ಬರ್ಬೋದು ಆ್ಯಂಡ್ ಏನು ಕೊರಿಯೋಗ್ರಫಿ ಇರ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ನನಗಂತೂ ಒಂಥರ ಹೋಲ್ಸಮ್ ಎಂಟರ್ಟೈನ್ಮೆಂಟ್ ಅನಿಸ್ತು.
ಎಲ್ಲರಿಗೂ ನಮಸ್ಕಾರ. ನಾನು ಈ ವರ್ಷ ನೋಡ್ತಾ ಇರೋ ಮೊದಲನೇ ಸಿನಿಮಾ ಸೆಲೆಬ್ರಿಟಿ ಶೋ. ನಾನೆಲ್ಲವೂ ಇದರಲ್ಲೇ ನೋಡ್ತಾ ಇದ್ದೆ, ಥಿಯೇಟ್ರಲ್ಲೇ. ಇದು ನೋಡಲಿಕ್ಕೆ ಮುಖ್ಯವಾದ ಕಾರಣ ನನ್ನ ಸ್ನೇಹಿತ ವೆಂಕಟ್. ಬಿಗ್ ಬಾಸ್ಗೂ ಮುಂಚೆಯಿಂದನೂ ನನ್ನ ಜೊತೆಲಿದ್ದಂತಹ ಸ್ನೇಹಿತ, ನನ್ನ ಜರ್ನಿಲಿ ಬಂದಂಥವನು. ಅದಕ್ಕೆ ನಾನು ನಮ್ಮ ಸಿನಿಮಾ ನಟಿ ಕೊಕೇನ್ ಟೀಮ್ ಮತ್ತು ನಮ್ಮ ಹರೀಶಣ್ಣ ಎಲ್ಲ ಒಟ್ಟಿಗೆ ಮಾತಾಡ್ಕೊಂಡು ಒಂದು ಒಳ್ಳೆ ಸಿನಿಮಾ ನೋಡಬೇಕು ಅನ್ನೋ ಒಂದು ಕಾರಣಕ್ಕೆ ಬಂದ್ವಿ. ಸ್ಪೆಷಲಿ ಈ ಸಿನಿಮಾದಲ್ಲಿ ಅಭಿನಯಿಸಬೇಕಾದ ಮೊದಲನೇ ಹೆಸರು ಶಶಾಂಕ್ ಅವರು. ಶಶಾಂಕ್, ಅದ್ಭುತವಾಗಿ ಮಾಡಿದ್ದೀರಾ. ಇವರು ಆಲ್ರೌಂಡರ್. ನಿಮಗೆ ಟೆಕ್ನಿಷಿಯನ್ ಆಗಿ ಹೇಳಬೇಕು ಅಂದರೆ, ನಾನು ಸಿನಿಮಾ ನಟನಾಗಿ ಯಾವಾಗಲೂ ಮಾತಾಡಲ್ಲ. ಟೆಕ್ನಿಕಲಿ ಈ ಸಿನಿಮಾದ ಹೈಲೈಟ್ ಏನಂದರೆ, ಆನ್ ಸ್ಕ್ರೀನಲ್ಲಿ ಒಬ್ಬ ಆ್ಯಕ್ಟ್ರಾಗಿ ಕಾಣ್ತಾರೆ, ಬಟ್ ಇವರ ಮ್ಯೂಸಿಕ್ ಟೂ ಗುಡ್, ತುಂಬ ಇಷ್ಟ ಆಯಿತು. ವೆಂಕಟ್ನ ಇಂಡಿವಿಜುವಲಿ ಕರೆದ್ಬಿಟ್ಟು ವೆಂಕಟ್ ನನಗೆ ಅವ್ರನ್ನ ಪರಿಚಯ ಮಾಡಿಸು ಅಂತ ಕೇಳಿದೆ. ವೆಂಕಟ್ನ ಈಗ ಬರಬೇಕಾದ್ರೆ ತುಂಬ ಖುಷಿ ಆಯಿತು. ಅದ್ಭುತವಾದ ಸಂಗೀತದ ಬಗ್ಗೆ ಮ್ಯೂಸಿಕ್ ಸೆನ್ಸ್ ಇರುವಂಥ ಒಬ್ಬ ಅದ್ಭುತ ಮ್ಯೂಸಿಕ್ ಡೈರೆಕ್ಟರ್. ನಿಮ್ಗೆ ಒಳ್ಳೇದಾಗಲಿ ಶಶಾಂಕ್ ಸರ್, ನಂಗೆ ತುಂಬ ಖುಷಿ ಇದೆ. ಆ್ಯಕ್ಟಿಂಗ್ ಕೂಡ ಈ ಸಿನಿಮಾಗೋಸ್ಕರ ಅವ್ರು ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡೋದ್ರೆ ಹೇರ್ ಕಟಿಂಗ್ ಕೂಡ ಮಾಡಿಸೋರೆ. ಹೌದು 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 ಹೌದು. ಸೊ ಒಳ್ಳೇದಾಗಲಿ, ತುಂಬ ಖುಷಿ ಆಯಿತು. ನಮ್ಮ ಸಿನಿಮಾ ನಟಿ ನಾವೆಲ್ಲ ಅದಕ್ಕೆ ಮಾತಾಡ್ಕೊಂಡು ಅದಕ್ಕೆ ಬಂದಿದ್ದು. ಆ್ಯಂಡ್ ಟೀಮ್ಗೆ ನಾನು ನಿರ್ದೇಶಕರು, ನಿಮ್ಗೆ ಒಳ್ಳೇದಾಗಲಿ. ಖದೀಮ ಜನರ ಮನಸ್ಸನ್ನ ಕದೀಲಿ ಅಂತ ನಾನು ಹಾರೈಸ್ತೀನಿ.
ಫಸ್ಟ್ ಆಫ್ ಆಲ್ ಟೀಮ್ಗೆ Yes sir, sure.
ತೃಪ್ತಿ ಆಯ್ತಾ?
ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ.
ತೃಪ್ತಿ ಆಗ್ಬೇಕು. ನಾನು ಸಿನಿಮಾ ಕೇಳಿದ್ದು.
ಮೂವಿ ಬಗ್ಗೆನೇ ಹೇಳಿದ್ದು.
ನಾನು ಸಿನಿಮಾ.
ಮತ್ತು ಆ್ಯಕ್ಟರ್ಸ್ಗೆ ಆಲ್ the best ಹೇಳ್ತೀನಿ.
ಚೂರು ಈ ಕಡೆ ಬಂದ್ಬಿಡಿ.
ಬನ್ನಿ.
ಸೊ ಯಾ, ಆ್ಯಕ್ಟಿಂಗ್ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಡೈರೆಕ್ಷನ್ ಆಗಲಿ, ಪ್ರತಿಯೊಂದು ಜನರಿಗೆ ಮುಟ್ಟೋ ಥರ ಇದೆ. ನನ್ಗೆ ತುಂಬ ಪರ್ಸನಲ್ ಇಷ್ಟ ಆಯಿತು. ಆಲ್ the best ಹೇಳ್ತೀನಿ ಅಷ್ಟೇ. Thank you.
All the best, ಒಳ್ಳೇದಾಗ್ಲಿ. ಎಲ್ಲರೂ ಮಿಸ್ ಮಾಡದೆ ಥಿಯೇಟರ್ ನೋಡಿ.
ಖದೀಮ ಒಂದು ಒಳ್ಳೆಯ ಪ್ರಯತ್ನ. ಮೊದಲನೇದಾಗಿ ನಾನು ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಎಲ್ಲ ವಿಭಾಗಗಳನ್ನ ತುಂಬ ನೀಟಾಗಿ ಜೋಡಿಸ್ಕೊಂಡಿದ್ದಾರೆ. ಎಲ್ಲ ನಟರ ಹತ್ರ ಒಳ್ಳೆ ನಟನೆಯನ್ನು ತೆಗೆಸ್ಕೊಂಡಿದ್ದಾರೆ. ಎರಡನೇದಾಗಿ ಚಂದನ್ ಅವರು ಮತ್ತು ಅನುಷಾ ಅವ್ರದ್ದು ಮೊದಲನೇ ಸಿನಿಮಾ ಅಂತ ಅನ್ಸಲ್ಲ, ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಇದರಲ್ಲಿ ಶಶಾಂಕ್ ಅವರು ಬರೀ ಮ್ಯೂಸಿಕಲ್ ಅಷ್ಟೇ ಅಲ್ಲ, ಒಂದು ಸರ್ಪ್ರೈಸ್ ಆಗಿ ಆ್ಯಕ್ಟಿಂಗಲ್ಲೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ಪೆಷಲ್ ಮೆನ್ಷನ್ ಅವರಿಗೆ. ಸಿನಿಮಾ ಖಂಡಿತವಾಗ್ಲೂ ಚೆನ್ನಾಗಿದೆ, ಬಂದೆಲ್ಲರೂ ನೋಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಎರಡನೇ, ಎಲ್ಲ ಪ್ರೇಕ್ಷಕರ ಹೃದಯ ಕದ್ದು, ಮನಸ್ಸು ಕದ್ದು ಗೆಲ್ಲಿ ಅಂತ ಹಾರೈಸ್ತೀನಿ.
ಖದೀಮ ಟೈಟ್ಲ್ ತುಂಬ ಚೆನ್ನಾಗಿದೆ. ನಾನು ತುಂಬ ಇಷ್ಟಪಟ್ಟಿದ್ದು. ಬಂದ್ವಿ, ನೋಡಿದ್ವಿ. ನಮ್ಮ ವೆಂಕಟ್ ಡಿಸ್ಟ್ರಿಬ್ಯೂಷನಲ್ಲಿ ನಮ್ಮ ಡೈರೆಕ್ಟರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮುಖ್ಯವಾಗಿ ಹೀರೋ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಳ್ಳ ಖದೀಮರಿಂದ ಏನಾಗುತ್ತೆ, ಕಳ್ತನದಿಂದ ಏನಾಗುತ್ತೆ, ಯಾವ ತೊಂದರೆ ಆಗುತ್ತೆ ಅನ್ನೋದನ್ನ ಒಂದು ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದರಿಂದ ಒಳ್ಳೆತನ ಮಾಡಿದ್ರೆ ಯಾವ ಥರ ಚೇಂಜಸ್ ಆಗುತ್ತೆ ಅನ್ನೋದನ್ನು ಕೂಡ ಒಂದು ಅರಿವು ಮೂಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ದೂರ ಮಾತಾಡ್ತೀನಿ. ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಎಂ ಸ್ಟಾರ್ ರವಿಗೌಡ ಮಾತಾಡೋದು. ನಮ್ಮ ನಿಮ್ಮ ಪ್ರೀತಿಯ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಮೊಟ್ಟ ಮೊದಲನೇದಾಗಿ ಆ್ಯಕ್ಟ್ ಮಾಡಿದ್ದು ಖದೀಮ ಕಳ್ಳರು. ನಮ್ಮ ಚಂದನ್ ಅವರು ಆ್ಯಕ್ಟ್ ಮಾಡಿರೋದು ಖದೀಮ ಸಿನಿಮಾ. ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಥರ ಇವರು ದೊಡ್ಡದಾಗಿ ಹೆಸರು ಮಾಡಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ, ತುಂಬ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದೆ. ಮತ್ತು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಹೀರೋ, ಹೊಸಬ್ರು ಅಂತ ಅನ್ಸಲ್ಲ. ಮತ್ತು ಹೀರೋಯಿನ್ ಕೂಡ ಚೆನ್ನಾಗಿ ಆ ಫೀಲಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಶೇಷಗಿರಿ ಸರ್ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ. ನಮ್ಮ ಕನ್ನಡ ಸಿನಿಮಾನ ಒಂದ್ಸಲ ಥಿಯೇಟ್ರಿಗೆ ಬಂದು ನೋಡಿ. ನಾವು ರೋಡ್ ಸೈಡಲ್ಲಿ ಪೋಸ್ಟ್ ಹಾಕಿದಾಗ ನೋಡ್ತೀವಿ, ಯಾವುದೋ ದೊಡ್ಡ ಹೀರೋ ಆದರೆ ಏಯ್ ಒಳ್ಳೆ ದೊಡ್ಡ ಸ್ಟಾರ್ ಹೀರೋ, ಒಂದ್ಸಲ ಸಿನಿಮಾ ನೋಡೋಣ ಅಂತ ಹೋಗ್ತೀವಿ. ಬಟ್ ಹೊಸಬ್ರದ್ದು ಪೋಸ್ಟರ್ ನೋಡಿದ ತಕ್ಷಣ ಹೊಸಬ್ರದಲ್ವಾ, ಹೆಂಗೆ ಮಾಡಿದಾರೋ ಏನೋ ಅಂತ ನಮ್ಮ ಮನ್ಸಲ್ಲಿ ಹಂಗೆ ಇಟ್ಕೋತೀವಿ. ಆ ಥರ ಫೀಲ್ ಮಾಡ್ಕೊಳಕ್ ಹೋಗ್ಬಾರ್ದು. ಹೊಸಬ್ರದ್ದಲ್ವಾ, ಏನೋ ಒಂದು ಕ್ಯೂರಿಯಾಸಿಟಿ ಏನೋ ಮಾಡಿರ್ಬೋದು ಅಂತ ಒಂದು ಬಂದು ಒಂದ್ಸಲ ಸಿನಿಮಾ ನೋಡಿದ್ರೆ ಇದು ನಿಮಗೆ ಏನು ಸಿನಿಮಾ ಮಾಡಿದ್ದಾರೆ ಕಂಟೆಂಟು ಗೊತ್ತಾಗುತ್ತೆ. ದಯಮಾಡಿ ನಮ್ಮ ಕನ್ನಡ ಜನತೆಗೆ ಹೇಳೋದಿಷ್ಟೇ, ಒಂದ್ಸಲ ಸಿನಿಮಾ ನೋಡಿ, ಹೊಸಬ್ರನ್ನ ಬೆಳೆಸಿ ಉಳಿಸಿ, ನಮ್ಮ ಕನ್ನಡ ನಟರನ್ನ ಬೆಳೆಸಿ, ಕನ್ನಡ ಟೆಕ್ನಿಷಿಯನ್ಸು ಮತ್ತು ಕಲಾವಿದರು, ತಂತ್ರಜ್ಞರನ್ನ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದ್ರಿಂದ ನಮ್ಮ ಕನ್ನಡ ಜನತೆ ನೋಡಿದ್ರೆ ಕಲಾವಿದರು ಬೆಳೀತಾರೆ. ಕಲಾವಿದರು ಬೆಳೆದ್ರೆ ಏನೋ ಆಸೆ ಇಟ್ಕೊಂಡು ಬಂದಿರ್ತೀವಿ ನಾವು ಕೂಡ ಟೆಕ್ನಿಷಿಯನ್ ಆಗಿ, ಆರ್ಟಿಸ್ಟ್ ಆಗಿ ಏನೋ ಒಂದು ಹೆಸರು ಮಾಡಬೇಕು ಅಂತ. ಅದಕ್ಕೋಸ್ಕರ ನಿಮ್ಮಲ್ಲಿ ಕೇಳೋದಿಷ್ಟೇ, ಒಂದ್ಸಲ ಬಂದು ಸಿನಿಮಾ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ನನ್ನ ಹೆಸರು Naveen Dwarakanath, for registration film director ನಾನು. ಸೊ ಇನ್ವೈಟ್ ಬಂತು, ಒಂದು ಫಿಲ್ಮ್ ನೋಡಬೇಕು ಅಂತ ಆಸೆ ಇತ್ತು. ಆ್ಯಕ್ಚುಲಿ ನಾನು ಲಾಸ್ಟ್ ವೀಕ್ ಇದ್ರ ಬಗ್ಗೆ ಪೋಸ್ಟ್ ಹಾಕಿದ್ದೆ. ಆ್ಯಕ್ಚುಲಿ ಈ ಫಿಲ್ಮ್ಗಳ ಹೊಸ ಹೊಸ ಫಿಲ್ಮ್ಗಳು ಬರ್ತಾ ಇದೆ, ತುಂಬ ಜನ ನೋಡಬೇಕು ಅಂತ. ಸುಮಾರು ಎಲಿಮೆಂಟ್ಸ್ ಬಂತು ಫಿಲ್ಮ್ ನೋಡಿದಾಗ. ಸ್ಟಾರ್ಟಿಂಗಿಂದ 10-15 ಮಿನಿಟ್ಸನ್ನು ಒಂದು ಐಡಿಯಾ ಬಂತು. Overall presentation is very good. ಒಂದು ಆನೆಸ್ಟ್ ಎಫರ್ಟ್ ಕಾಣುತ್ತೆ ಸಾಯಿ ಪ್ರದೀಪ್ ಅವ್ರ ಕಡೆಯಿಂದ. ಅಂದರೆ ಸುಮ್ಮನೆ ಮಾಡಬೇಕು ಅಂತ ಮಾಡೋ ಫಿಲಮ್ ಅಲ್ಲ ಇದು, ಒಂದು ಎಲ್ಲರೂ ನೋಡಬೇಕಾಗಿರೋ film actually. So congrats to Chandan and also Anusha. I mean, I know you for long time. So first congrats for award also, state award ಬಂದಿದೆ ನಿಮಗೆ. So that's one best thing. And Chandan ಅವರು ಅಷ್ಟೇ, ಮೊದಲನೇ ಸಿನಿಮಾ ಅಂತ ಎಲ್ಲೂ ತೋರಿಸ್ಕೊಂಡಿಲ್ಲ. Probably has given more effort and in fact ಎಲ್ಲ ನವರಸಗಳು ತೋರಿಸಿದ್ದಾರೆ. ಆ್ಯಕ್ಚುಲಿ ನನ್ನ ಫೈಟಿಂಗ್ ಇನ್ನೂ ಬಂದಿಲ್ವಲ್ಲ, ಬಂದಿಲ್ವಲ್ಲ. ಯೂಶಲಿ ಏನಾಗುತ್ತೆ, ಹೀರೋ ಇಂಟ್ರೊಡಕ್ಷನ್ ಫೈಟಿಂಗ್ ಸ್ಟಾರ್ಟಿಂಗ್ ಬರುತ್ತೆ ಯೂಶಲಿ ಇವಾಗ ನೋಡ್ತಿರೋ ಫಿಲ್ಮ್ಗಳಲ್ಲಿ. ಇದು ಲಾಸ್ಟ್ ತೋರಿಸಿದ್ದೀರ. That means that anticipation ನೀವು ಹೆಚ್ಚೆ ಮಾಡಿದ್ದೀರ ಆ್ಯಕ್ಚುಲಿ. ಆಮೇಲೆ ಬರವಣಿಗೆ ತುಂಬ ಇಷ್ಟ ಆಯ್ತು ನನಗೆ, ಡೈಲಾಗ್ಸ್ಗಳಾಗಲಿ, ಹಾಡುಗಳು, ಸಂಗೀತದಾಗಲಿ. And special mention to Shashank ಅವ್ರಿಗೆ. ಸಾಂಗ್ಸಿಂದ ಹಿಡಿದು ಬ್ಯಾಕ್ಗ್ರೌಂಡ್ ಸ್ಕೋರಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ವರ್ಷ 2025ರಲ್ಲಿ ಅಪ್ ಟು ಏಪ್ರಿಲ್ ತನಕ ಸುಮಾರು 85 ಫಿಲ್ಮ್ಗಳು ರಿಲೀಸ್ ಆಗಿದೆ. ಆ 85 ಫಿಲ್ಮ್ಗಳಲ್ಲಿ ಇದು ಕಳೆದೋಗಬಾರ್ದು. That is my only request. ಅಂದರೆ ವರ್ಡ್ ಆಫ್ ಮೌತ್ ಆಗಲೇಬೇಕು. ಪ್ರಮೋಷನ್ಸ್ ಕೆಲವು ಸಲ ಆಗಬೇಕು, ರೀಚ್ ಆಗಲ್ಲ, ಬಟ್ ವರ್ಡ್ ಆಫ್ ಮೌತಿಂದ ಆಗಲೇಬೇಕು. ಈ ಥರ ಯಾರ್ಯಾರು ಬರ್ತಾರೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ರೀಚ್ ಆಗಿ ಮಾಡಿದ್ರೆ, so that's best way of promoting each other. So ಎಷ್ಟು ಪ್ರಮೋಟ್ ಮಾಡ್ತೀರಾ ಮಾಡಿ ನೀವು, ನಮ್ಮ ಎಲ್ಲ ಸಹಕಾರ ಮಾಡೋಣ ಎಲ್ಲರೂ ಸೇರ್ಕೊಂಡು.
ಚಿತ್ರರಂಗದ ಹೆಸರಾಂತ ಸಂಭಾಷಣೆಕಾರರು, ಸಾಹಿತಿಗಳು ಮತ್ತು ದೊಡ್ಡ ನಿರ್ದೇಶಕರು ಕೂಡ ವಿಜಯಾನಂದ್ ಸರ್ ಅವ್ರು ನಮ್ಮ ಖದೀಮ ಸಿನಿಮಾ ಬಗ್ಗೆ ಮಾತಾಡ್ತಾರೆ.
ಈ ನೋಡಿ, ಖದೀಮ ಮೊದಲನೇದಾಗಿ ಅಪ್ಪಟ ಕನ್ನಡಿಗರ ಸಿನಿಮಾ ಇದು. ಹೊಸ ಹೊಸ ಒಂದು ತಂಡ, ಒಂದು ಕನ್ನಡದ ಬಗ್ಗೆ ಪ್ರೀತಿ ಇಟ್ಕೊಂಡು ಒಂದು ಕನ್ನಡ ಸಿನಿಮಾ ಮಾಡಿದ್ದಾರೆ, ಅದು ತುಂಬ ಖುಷಿ. ಆಮೇಲೆ ಈ ಹೊಸ ಪ್ರತಿಭೆಗಳು ಏನಿದ್ದಾರೆ, ನಿರ್ದೇಶಕರು ಸಾಯಿ ಪ್ರದೀಪ್ ಅವರಾಗ್ಬೋದು, ಮತ್ತೆ ಚಂದನ್ ಅವರಾಗ್ಬೋದು, ಅನುಷ್ ಅವರಾಗ್ಬೋದು, ಪ್ರತಿಯೊಬ್ಬರು ಕೂಡ ಪರದೆ ಮೇಲೆ ಅವರು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಎದ್ದು ಕಾಣುತ್ತೆ. ಕಥೆ ಬಗ್ಗೆ ಆಗಲಿ, ಸಾಹಿತ್ಯದ ಬಗ್ಗೆ ಆಗಲಿ, ಸಂಭಾಷಣೆ ಬಗ್ಗೆ ಆಗಲಿ, ನಿರ್ದೇಶಕರ ಚೊಚ್ಚಲ ಸಿನಿಮಾ ಅಂತ ಅನ್ಸಲ್ಲ, ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಪೇಪರ್ ವರ್ಕ್ ಗೊತ್ತಾಗುತ್ತೆ ಅದು ನೋಡ್ತಾ ನೋಡ್ತಾ. ಸೊ ಅದೇ ರೀತಿ ಅಭಿನಯದಲ್ಲೂ ಕೂಡ ಅನುಷ್ ಅವರು ತುಂಬ ಅಚ್ಚುಕಟ್ಟಾಗಿ ತಮ್ಮ ಪಾತ್ರ ನಿಭಾಯಿಸಿದ್ದಾರೆ. ಹಾಗೆ ಚಂದನ್ ಅವರು ಕೂಡ ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹೀರೋ ಅಂತ ಅಂದರೆ ಚಾಕ್ಲೇಟ್ ಬಾಯ್ ಆಗೇ ಇರಬೇಕು ಅನ್ನೋದೇನಿಲ್ಲ. ಸೊ ಈ ರೀತಿ ಕಟ್ಮಸ್ತು ಗರಡಿ ಮನೆ ಹುಡುಗ ಆದರೂ ಕೂಡ, ಆ ರೀತಿ ಕಂಡ್ರು ಕೂಡ ಅದ್ಭುತವಾದಂಥ ಒಂದು ಪ್ರತಿಭೆ ಇರುವಂಥವ್ರು. ಸಾಕಷ್ಟು ಸನ್ನಿವೇಶಗಳಲ್ಲಿ ತುಂಬ ಎಮೋಷ್ನಲ್ ಆಗಿ ಕೂಡ ಅವರು ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಒಂದು ಒಳ್ಳೆ ಕತೆ. ಇಡೀ ಚಿತ್ರ ಎಲ್ಲೂ ಬೋರ್ ಆಗ್ದಂಗೆ, ಎಲ್ಲೂ ಆಡಿಯನ್ಸ್ಗೆ ಏನಪ್ಪ ಇದು ಆಲ್ರೆಡಿ ನೋಡಿರೋದ ಈ ಥರದ್ದೆಲ್ಲೂ ಅನ್ನಿಸ್ದಂಗೆ ಕೊನೆವರೆಗೂ ಅದೊಂದು ಕುತೂಹಲ ಕಾಯ್ದಿಟ್ಕೊಂಡು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈ ಸಿನಿಮಾನ ಪ್ರಮೋಟ್ ಮಾಡಿ, ಈ ಸಿನಿಮಾನ ಎಲ್ಲ ಮನೇಲಿ ಕುಂತ್ಕೊಂಡು OTT ಬರುತ್ತೆ ಅಂತ ಕುತ್ಕೊಂಬೇಡಿ. ಸೊ ಈ ಸಿನಿಮಾನ ಥಿಯೇಟ್ರ್ ಬಂದು ನೋಡಿ.
ಮೊದಲನೇದಾಗಿ ಖದೀಮ ಅನ್ನೋ ಒಂದು ಟೈಟ್ಲು ತುಂಬ ಚೆನ್ನಾಗಿದೆ. ನಮ್ಮ ಸಾಯಿ ಪ್ರದೀಪ್ ಅವರು ತುಂಬ ಒಂದು ಒಳ್ಳೆಯ ಕಥೆಯನ್ನು ಮಾಡಿದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರು ಇಂಥ ಒಂದು ಮೂವಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಹಾಗೆ ನಾಯಕಿ ಮತ್ತು ನಾಯಕ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಎಲ್ಲೂ ಬೇಜಾರಾಗಲ್ಲ, ಕೂತ್ಕೊಂಡು ಸಿನಿಮಾ ನೋಡಬೇಕು ಅಂತ ಅನಿಸತ್ತೆ. ಎಲ್ಲರಿಗೂ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕನ್ನಡ ಸಿನಿಮಾ ರಂಗವನ್ನು ಉಳಿಸಿ, ನಮ್ಮ ಕನ್ನಡ ಸಿನಿಮಾ ನಟ ನಟಿಯರನ್ನು ಬೆಳೆಸಿ ಮತ್ತು ನಮ್ಮ ನಿರ್ದೇಶಕರನ್ನು, ನಿರ್ಮಾಪಕರನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ಕತೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕತೆ ಮಾಡಿದ್ದಾರೆ. ನೀವೆಲ್ಲ ಸಿನಿಮಾ ರಂಗದಲ್ಲೇ ಅಲ್ಲ, ಸಾರಿ, ಸಿನಿಮಾ ಥಿಯೇಟ್ರ್ಗಳಲ್ಲೇ ಬಂದು ಸಿನಿಮಾನ ನೋಡಿ ಕಲಾವಿದರನ್ನೆಲ್ಲ ಹಾರೈಸಿ ಅಂತ ಕೇಳ್ಕೊತೀನಿ.
ಹೆಸರೇ ಹೇಳೋ ಥರ ಪಕ್ಕಾ ಇವ್ನು ಕಳ್ತನ ಮಾಡ್ತಾನೆ, ನೋಡೋ ಆಡಿಯನ್ಸ್ನ ಮನಸ್ಸನ್ನ ಕದಿಯುವಂಥ ಪಾತ್ರ. ಯಾಕಂದರೆ ತುಂಬ ಕಮರ್ಷಿಯಲ್ ಆಗಿದೆ. ಇಷ್ಟು ಹೊಸಬ್ರಿಗೆ ಸಿನಿಮಾನ ಇಷ್ಟು ಕಮರ್ಷಿಯಲ್ ಆಗಿ, ಇಷ್ಟು ಎಂಟರ್ಟೈನಿಂಗ್ ಆಗಿ ಮಾಡೋದಕ್ಕೆ ಪ್ರೊಡ್ಯೂಸರ್ಗಳು ಸಾಥ್ ಬೇಕೇ ಬೇಕು. Super madam, Yashaswini madam. ಆಮೇಲೆ ಹೀರೋ ಚಂದನ್ ಅವರು ಪ್ರತಿ ಸಲ ಸಿಗೋರು, ಬಟ್ ಯಾವತ್ತೂ ಇಷ್ಟು ಕಷ್ಟಪಟ್ಟಿದ್ದೀವಿ ಸಿನಿಮಾಗೆ ಅಂತ ಯಾವತ್ತೂ ಹೇಳ್ಕೊತಿರ್ಲಿಲ್ಲ. ತುಂಬ ಖುಷಿ ಆಯಿತು ಬಾಯ್ ನೋಡಿ. ಆಮೇಲೆ ಡೈರೆಕ್ಷನ್ ಕೂಡ ತುಂಬ ಚೆನ್ನಾಗಿದೆ ಬಾಯ್. ನೀವೇ ಡೈಲಾಗ್ಸ್ ಮಾಡಿರೋದು, ಯಾಕಂದರೆ ನಾವೇ ಡೈಲಾಗ್ ರೈಟರ್ ಆಗಿ ನಾವು ಬರೀ ಅದನ್ನೇ ನೋಡ್ತಿರ್ತೀವಿ. ತುಂಬ ಎಂಟರ್ಟೈನಿಂಗ್ ಆಗಿದೆ. ಯಾಕಂದರೆ ಫಸ್ಟ್ ಹಾಫ್ ಮುಗಿಸ್ಕೊ ಬಂದೇ ಹೇಳಿದೆ ನಾನು, ಅಷ್ಟು ಚೆನ್ನಾಗಿದೆ ಸಿನಿಮಾ ಅಂತ ಅಂದ್ಬಿಟ್ಟು. ಆಮೇಲೆ ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ತುಂಬ ನ್ಯಾಚುರಲ್ ಆಗಿ ಮಾಡಿದ್ದೀರಾ.
ಪ್ಲಸ್ ಕಮರ್ಷಿಯಲ್ ಆಗಿ ಬಂದಿದೆ. ಫಸ್ಟ್ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ. First of all music plus direction ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. Congrats.
Thank you.
Thank you. Congrats.